attendance bonus ಮತ್ತು ವೇತನ ಭತ್ಯೆ ನೀಡದ ಹಿನ್ನೆಲೆ deepanjali nagar ಬಿಎಂಟಿಸಿ ಬಸ್ ಡಿಪೋದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗಿದೆ. attendance bonus ಮತ್ತು ವೇತನ ಭತ್ಯೆ ನೀಡದ ಹಿನ್ನೆಲೆ ಪ್ರತಿಭಟನೆಯನ್ನ ಮಾಡಿದ್ದಾರೆ. deepanjali nagar ಬಿಎಂಟಿಸಿ ಬಸ್ ಡಿಪೋದಲ್ಲಿ ಈ ಒಂದು ಪ್ರತಿಭಟನೆಯನ್ನ ಮಾಡಲಾಗಿದೆ. ಕಳೆದ 2 ವರ್ಷಗಳಿಂದ attendance bonus ಕೊಡ್ತಿಲ್ವಂತೆ ಈ ಒಂದು ಆರೋಪ ಕೇಳಿ ಬರ್ತಾ ಇದೆ. ಡಿಪೋ ನಂಬರ್ 16ರ 100ಕ್ಕೂ ಹೆಚ್ಚು ಇವಿ ಬಸ್ ಚಾಲಕರು ಈ ಒಂದು ಆರೋಪ ಮಾಡ್ತಾ ಇದ್ದಾರೆ. ವೇತನ ಭತ್ಯೆ ಮತ್ತು ಅಪಘಾತವಾದಾಗ ರೆಸ್ಪಾನ್ಸ್ ಮಾಡಲ್ವಂತೆ, ನಮಗೆ ಭದ್ರತೆ ಇಲ್ಲ ಅಂತ ಬಿಎಂಟಿಸಿ ಬಸ್ ಚಾಲಕರು ಕಿಡಿಕಾರ್ತಿದ್ದಾರೆ. ಬೇಡಿಕೆ ಈಡೇರುವವರೆಗೂ ಕೂಡ ಬಸ್ ತೆಗೆಯಲ್ಲ ಅಂತ ಚಾಲಕರು ಪಟ್ಟು ಹಿಡಿದಿದ್ದಾರೆ. ಬೆಂಗಳೂರಿನ deepanjali nagar ಡಿಪೋದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. deepanjali nagar ಬಿಎಂಟಿಸಿ ಬಸ್ ಡಿಪೋದಲ್ಲಿ ಈ ಒಂದು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಕಳೆದ 2 ವರ್ಷಗಳಿಂದಲೂ ಕೂಡ attendance bonus ಕೊಡ್ತಾ ಇಲ್ವಂತೆ. ಬೋನಸ್ ಹಂಗಿರ್ಲಿ, ಅಟ್ಲೀಸ್ಟ್ ಏನಾದ್ರೂ ಪ್ರಾಬ್ಲಮ್ ಆಯ್ತು, ಅಪಘಾತ ಆಯ್ತು ಅಂತ ಅಂದಾಗ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಎಂಬ ಆರೋಪ ಕೂಡ ಸದ್ಯಕ್ಕೆ ಕೇಳಿ ಬರ್ತಾ ಇದೆ. ನಮಗೆ ಭದ್ರತೆಯೇ ಇಲ್ಲ ಅಂತ ಬಿಎಂಟಿಸಿ ಬಸ್ ಚಾಲಕರು ಈಗ ಆಕ್ರೋಶವನ್ನ ವ್ಯಕ್ತಪಡಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏನಿದೆಲ್ಲ ಸಮಸ್ಯೆಗಳಿದಾವೆ ಅದೆಲ್ಲವನ್ನು ಕೂಡ ಸಾಲ್ವ್ ಮಾಡೋವರೆಗೂ ಕೂಡ ನಾವು ಬಸ್ಸನ್ನ ತೆಗೆಯಲ್ಲ ಅಂತ ಸದ್ಯಕ್ಕೆ ಪಟ್ಟು ಹಿಡಿಯುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ನೋಡ್ಬೇಕಾಗತ್ತೆ ಸರ್ಕಾರ ಇದಕ್ಕೆ ಯಾವ ರೀತಿ ಸ್ಪಂದಿಸುತ್ತೆ. ಈಗ ಏನು 2 ವರ್ಷಗಳಿಂದಲೂ ಕೂಡ ಅವ್ರಿಗೆ attendance bonus ಕೊಡ್ತಾ ಇಲ್ಲ ಎಂಬ ಆರೋಪ ಇದೆ, ಅದಕ್ಕೆ ಯಾವ ರೀತಿ ಉತ್ತರ ಕೊಡುತ್ತೆ ಅಂತ ನೋಡ್ಬೇಕಾಗತ್ತೆ. ಇನ್ನು ಡಿಪೋ ನಂಬರ್ 16ರ 100ಕ್ಕೂ ಹೆಚ್ಚು ಇವಿ ಬಸ್ಗಳ ಚಾಲಕರು ಈಗ ಸದ್ಯಕ್ಕೆ ಪ್ರತಿಭಟನೆಯನ್ನ ಮಾಡಿದ್ದಾರೆ.